ನೋಡಿ, ಹಬ್ಬಕ್ಕೆ ಮಾಡ್ಕೊಳ್ಳಿ ಕಜ್ಜಾಯ ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಕಜ್ಜಾಯ ಕಷ್ಟ ಅನ್ಕೋತಾರೆ, ಆದರೆ ಕಜ್ಜಾಯ ಅಷ್ಟು ಈಸಿ ಯಾವುದೂ ಅಲ್ಲ. ಪಾಕ ಒಂದು ಕರೆಕ್ಟಾಗಿ ಮಾಡ್ಕೋಬೇಕು. ತೋರಿಸ್ತೀನಿ, ಪಾಕ ನಿಧಾನಕ್ಕೆ ನೋಡಿ ಮಾಡ್ಕೊಂಬಿಡಿ. ಇದಕ್ಕೋಸ್ಕರ ನಾನು ದೋಸೆ ಅಕ್ಕಿ ಹಾಕ್ತಾಯಿದ್ದೀನಿ ಎರಡು ಲೋಟ. ರಾಜಮುಡಿ ಇದ್ದರೂ ಹಾಕ್ಕೋಬೋದು, ನಾನು ಇವತ್ತು ದೋಸೆ ಅಕ್ಕಿನೇ ಹಾಕ್ತಾಯಿದ್ದೀನಿ. ಎರಡು ಲೋಟ ಹಾಕಿ ನಾಲ್ಕೈದು ಬಾರಿ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ಒಂದು ಎಂಟು ಅವರ್ ನೆನೆಸಿ, ಇವಾಗೂ ಹಾಕ್ಬಿಟ್ಟು ರಾತ್ರಿಗೆ ಬಸದ್ ಬಿಡಿ. ನಾನು ಅಷ್ಟೇ ಒಂದು ಹನ್ನೊಂದು ಗಂಟೆ ಹಂಗೆ ಹಾಕಿದೆ, ರಾತ್ರಿಗೆ ಬಸ್ದುಬಿಟ್ಟೆ, ಬೆಳಿಗ್ಗೆಗೆ ಪುಡಿ ಮಾಡಿಕೊಂಡು ಪಾಕ ತಗೊಂಡಿದ್ದು. ಈ ಥರ ಹಾಕಿಟ್ಬಿಡಿ ತೂತಿಂದು ಜರಡಿಯಲ್ಲಿ ಎಲ್ಲ ನೀರೆಲ್ಲ ಬಂದುಬಿಟ್ಟಿರುತ್ತೆ. ಬೆಳಿಗ್ಗೆ ಎದ್ದು ನೋಡಿ ಒಂದು ಬಟ್ಟೆ ಮೇಲೆ ಹಾರಾಕಿ ಒಂದು ಅರ್ಧ ಗಂಟೆಗೆಲ್ಲ ತೇವ ಹೋಗಿ ಸ್ವಲ್ಪ ಸ್ವಲ್ಪ ತೇವ ಇರಬೇಕು. ಹಿಂಗೆ ನಾವು ಹಿಂಗೆ ಇಡೀ ಹಿಡಿದ್ರೆ ಇಡೀಗೆ ಬರಬೇಕು, ಅಷ್ಟು ತೇವ ಇದ್ದರೆ ಸಾಕು. ನೋಡಿ, ಒಂದೊಂದು ಲೋಟ ಎರಡು ಸರಿ ಹಾಕ್ಕೊಳ್ಳಿ ಮಿಕ್ಸಿಗೆ. ಎಷ್ಟು ನುಣ್ಣಗಾಗುತ್ತೆ ನೋಡಿ, ಆರಾಮಾಗಿ ಮಾಡ್ಕೋಬೋದು. ಇದನ್ನ ಜಡಿ ಇಟ್ಕೋಬೇಕು ಮತ್ತೆ ಹಿಟ್ಟನ್ನ. ನೋಡಿ, ನಾನು ಇದರಲ್ಲೇ ಜಡಿ ತೆಗಿಲಿಲ್ಲ, ಸ್ವಲ್ಪನೇ ಅಲ್ವಾ ಎರಡು ಲೋಟ ಅಂತೇಳಿ ಇದರಲ್ಲೇ ಇಟ್ಕೋತಾ ಇದ್ದೀನಿ. ನೋಡಿ, ಜಡಿ ಇಟ್ಕೊಂಡ್ಬಿಟ್ಟು ಎಲ್ಲನೂ ಎರಡು ಸರ್ತಿಗೆ ಹಾಕ್ಕೊಂಡೆ ನಾನು. ಈ ಥರ ಅದ್ಮಿ ಇಟ್ಬಿಡಿ, ನಾವು ಪಾಕ ಬರೋದ್ರೊಳಗೆ ಹಾರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಪ್ರೆಸ್ ಮಾಡಿ ಇಟ್ಟರೆ ತೇವ ಹಂಗೆ ಇರುತ್ತೆ. ಒಂದು ತಟ್ಟೆ ಮುಚ್ಚಿಟ್ಬಿಡಿ. ಇವಾಗ ಬೆಲ್ಲ ಹಾಕ್ಕೊಳ್ಳೋಣ. ಒಂದು ಬಟ್ಲು ದಪ್ಪ ತಳದ ಬ ಬಾಣಲಿನೋ ಬಟ್ಲು ತಗೊಂಡು ನಾನು ಎರಡು ಲೋಟಕ್ಕೆ ಒಂದೂವರೆ ಲೋಟ ಹಾಕ್ತಾಯಿದ್ದೀನಿ. ಇನ್ನೂ ಜಾಸ್ತಿ ಸ್ವೀಟ್ ತಿನ್ನೋರಾದರೆ ಎರಡು ಹಾಕ್ಕೊಳ್ಳಿ. ಬೆಲ್ಲದ ಮೇಲೂ ಅದು ಇದಾಗುತ್ತೆ. ನಮ್ಮ ಬೆಲ್ಲ ಸಿಹಿ ಆಗಿದೆ, ಅದಕ್ಕೋಸ್ಕರ ಒಂದೂವರೆ ಹಾಕ್ತಾಯಿದ್ದೀನಿ, ಇಲ್ಲ ಒಂದು ಮುಕ್ಕಾಲು ಹಾಕ್ತೀನಿ. ನೀವು ಒಂದು ಮುಕ್ಕಾಲು ಬೇಕಾದ್ರೂ ಹಾಕಿ. ಒಂದು ಅರ್ಧ ಲೋಟ ನೀರು ಹಾಕಿ. ಸ್ವಲ್ಪ ನೀರು ಹಾಕಿದ್ರೂ ಕರಗುತ್ತೆ ಅಂತೇಳಿ ಸ್ವಲ್ಪ ಹಾಕಿ ಮಾಡ್ತಾರೆ ಕೆಲವರು, ಅದು ಗಟ್ಟಿ ಬಂದುಬಿಡುತ್ತೆ. ಅರ್ಧ ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕರಗಿಸಿ ಸೋಸ್ಕೊಳ್ಳಿ. ಸೋಸ್ಬಿಟ್ಟು ಮತ್ತೆ ಅದೇ ಬಟ್ಲು ತೊಳೆದ್ಬಿಟ್ಟು ಅದರೊಳಗೆ ಹಾಕ್ಕೊಳ್ಳಿ ದಪ್ಪದ್ರಲ್ಲಿ. ಅದು ಕುದೀಲಿ. ಅಷ್ಟರೊಳಗೆ ಒಂದು ತಟ್ಟೆಗೆ ನೀರು ಹಾಕಿಟ್ಕೋಬೇಕು. ಪಾಕ ಬಂದಿದೆಯಾ ಅಲ್ವಾ ನೋಡೋಕ್ಕೆ ನೀರು ಹಾಕಿಟ್ಕೋಬೇಕು. ಈ ಥರ ಇಟ್ಕೊಂಡು ತುಂಬ ಕುತ್ಕೂತ ಅಂತ ಗಜ್ಜೆ ಪಾಕ ಬರುತ್ತೆ. ಅವಾಗ ನೋಡಿ ಹಿಂಗೆ ತಗೊಂಡು ನಿಲ್ಲಿಸಿದ್ರೆ ನಾವು ಗೌರಮ್ಮನ ಥರ ನಿಂತ್ಕೋಬೇಕು. ಹಿಂಗೆ ಹೊಡೆದ್ರೂ ಪಟ್ಟಂತ ಸೌಂಡ್ ಬರಬೇಕು. ಆವಾಗ ಸ್ಟವ್ ಆರಿಸ್ಬಿಟ್ಟು ಹಿಟ್ಟಾಕ್ಕೊಳ್ಳಿ. ಇವಾಗ ನಾನು ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಇವಾಗ ನಾವು ಜರಡಿ ಹಿಡ್ದು ಇಟ್ಕೊಂಡಿರೋ ಹಿಟ್ಟು ಒಂದು ಸ್ವಲ್ಪ ಉಳಿಸ್ಕೊಂಡು ಎಲ್ಲ ಹಾಕ್ಬಿಡಿ, ತಿರುಗಿಸ್ಕೊಳ್ಳಿ ಚೆನ್ನಾಗಿ. ಆ ಸ್ವಲ್ಪ ಯಾಕೆ ಉಳಿಸ್ಕೊಳ್ಳೋದು ಅಂದರೆ ಇಡಿಸಿದ್ರೆ ಮತ್ತೆ ಹಾಕ್ಕೊಳ್ಳೋಣ, ಅದಕ್ಕೋಸ್ಕರ ಒಂದೇ ಸರ್ತಿ ಹಾಕ್ಕೊಂಬಿಡ್ಬಾರ್ದು. ಒಂದು ಅರ್ಧ ಲೋಟದ್ದು ಇಟ್ಕೊಂಡು ಹಾಕ್ಬೇಕು ನೋಡಿ. ಇವಾಗ ನೋಡಿದೆ ಸ್ವಲ್ಪ ನೀರಾಗಿದೆ. ಇವಾಗ ಇಟ್ಟಿರೋ ಹಿಟ್ಟನ್ನು ಹಾಕ್ಬಿಡ್ತೀನಿ ನಾನು. ಅದು ಕರೆಕ್ಟಾಗಿ ಇಡಿಸುತ್ತೆ, ನಾವು ಈ ಲೆಕ್ಕದಲ್ಲಿ ಕರೆಕ್ಟಾಗಿ ಇಡಿಸುತ್ತೆ. ಆದರೆ ಸುಮ್ಮನೆ ಇಟ್ಕೊಳ್ಳೋದು, ಅಕಸ್ಮಾತು ಬೇಕಾಗಲ್ಲ ಅಂದರೆ ಉಳಿದಿರುತ್ತೆ, ಬೇಕಾಗುತ್ತು ಅಂದರೆ ಹಾಕ್ಕೋಬೋದು, ಇದೇನು ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿ ಕಲಸ್ಬಿಡ್ಬೇಕು ನೋಡಿ. ಈ ಥರ ಕಲಸ್ಬಿಟ್ಟು ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ಜಾಸ್ತಿ ಮಾಡೋದಾದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಈ ತುಪ್ಪ ಯಾಕೆ ಹಾಕೋದು ಅಂದರೆ, ಈ ನಾವು ಇಟ್ಟಿರ್ತೀವಲ್ಲ ಮುಚ್ಚಿಬಿಟ್ಟು ಸ್ವಲ್ಪ ಅದು ಗಟ್ಟಿ ಆಗಲಿಕ್ಕೆ. ನೋಡಿ ಇವಾಗ ಹಿಂಗೆ ತೆಗೆದ್ವಲ್ಲ, ಹಂಗೆ ಬೀಳ್ಬೇಕು ಪಾಕ. ಹಂಗೆ ಬಿದ್ದರೆ ಕರೆಕ್ಟಾಗಿದೆ ಅಂತ ಲೆಕ್ಕ. ಒಂದು ಗಂಟೆ ಆರ್ಕೊಂಡ್ರೆ ಸಾಕು, ಗಟ್ಟಿ ಆಗಿಬಿಡುತ್ತೆ ಈ ಥರ. ನಾವು ತುಪ್ಪ ಹಾಕೋದು ಯಾಕೆ ಅಂದರೆ ಒಂದು ಲೇಯರು ಗಟ್ಟಿ ಆಗದಿರ ಇರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಜಿಡ್ ಜಿಡ್ಡೆ ಇದೆ ಅಲ್ವಾ, ನಾನು ಅಲ್ಲೇ ತೆಗ್ದೆ, ಎಷ್ಟು ಮೆತ್ತಗಿದೆ ನೋಡಿ. ಎಳ್ಳು ತಗೋಬೇಕು. ಕೆಲವರು ಎಳ್ಳನ್ನ ತೇವ ಮಾಡಿ ಇಟ್ಕೋತಾರೆ. ಆ ತೇವ ಮಾಡೋದೇ ಒಂದು ಟೇಸ್ಟು, ಹಿಂಗೆ ಹಾಕೋದೇ ಒಂದು ಟೇಸ್ಟು. ಒಂದು ಸರ್ತಿ ನಾನು ತೇವ ಮಾಡಿ ನೋಡಿದೆ, ನಂಗೆ ಇದೇ ಚೆನ್ನಾಗಿದೆ ಅನಿಸುತ್ತು. ಹಾಗೆ ಇದಕ್ಕೆ ಮೆತ್ಕೊಂಡು ಒಂದು ಕವರು ಇಲ್ಲ ಬಾಳೆ ಎಲೆ ತಗೊಂಡು ಎಣ್ಣೆ ಹಚ್ಚಿಬಿಟ್ಟು ಅದಕ್ಕೆ ತೊಟ್ಟುಬಿಟ್ಟು ಬಾಣಲಿಗೆ ಒಂದೊಂದೇ ಹಾಕ್ಕೊಳ್ಳಿ. ಫಸ್ಟು ಒಂದು ಐದಾರು ತೊಟ್ಟು ಇಟ್ಕೊಂಬಿಡಿ ರೆಡಿಯಾಗಿ. ಹೊಸ್ದಾಗಿ ಮಾಡೋರು ಮಾಡ್ಬೋದು. ಎಣ್ಣೆ ಹತ್ರ ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕಷ್ಟೆ. ಈ ಗೋಳ್ಸೋದಷ್ಟೇ ಪಟ ಪಟ್ ಅಂತ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಜಾಸ್ತಿನೂ ಬಿಡಬಾರ್ದು, ಒಬ್ಬರು ಸ್ಟವ್ ಹತ್ರನೇ ಇರಬೇಕು. ಆದರೆ ನಾನು ತಟ್ಕೊಳ್ಳೋದು ನಾನೇ, ಹಾಕ್ಕೊಳ್ಳೋದು ನಾನೇ ಬಿಡಿ. ನೋಡಿ ಎಣ್ಣೆ ಕಾದ್ಮೇಲೆ ಹಾಕಬೇಕು, ಎಷ್ಟು ಬೇಗ ಆಗಿಬಿಡುತ್ತೆ. ಈ ಎಣ್ಣೆ ಜಾಸ್ತಿ ಹಾಕ್ಕೋಬೇಡಿ. ಈ ಕಜ್ಜಾಯದ ಎಣ್ಣೆ ಬೇರೆದಕ್ಕೆ ಯೂಸ್ ಮಾಡೋಕ್ಕೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಉಳಿದ್ರೆ. ಅದಕ್ಕೋಸ್ಕರ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಹಿಟ್ಟಿಗೆ ಕಾಲು ಕೆ ಜಿ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಸರಿ ಹೋಗುತ್ತೆ. ನೋಡಿ ಈ ಕಲರ್ ಬಂದ ತಕ್ಷಣ ತೆಗೆದು ಈ ಥರ ಎರಡು ತಗೊಂಡು ಪ್ರೆಸ್ ಮಾಡಿ ಪಕ್ಕಕ್ಕೆ ಹಾಕ್ಕೋಬೇಕು. ತುಂಬ ಈಸಿ ಬಿಡಿ, ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಎರಡೂ ತೂತಿಂದೇ ಬೇಕು ಅಂತೇನೂ ಇಲ್ಲ, ಬೇರೆ ಸ್ಪೂನ್ ಇದ್ರೂ ಪ್ರೆಸ್ ಮಾಡ್ಕೋಬೋದು. ಈ ಥರ ಒಂದೊಂದು ಎರಡೆರಡು ಇಡ್ಸಿದ್ರೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕಲರ್ ಬರೋದ್ರೊಳಗೆ ಈ ಬಿಸಿ ಎಣ್ಣೆ ಸಿಹಿ ಇರುತ್ತಲ್ವಾ, ಆರಲ್ಲ ಬೇಗ, ಆ ಬಿಸಿಗೇನೆ ಇನ್ನು ಸ್ವಲ್ಪ ಫ್ರೈ ಆಗುತ್ತೆ ಅದು ನಾವು ತೆಗೆದಿಟ್ಟ ಮೇಲೂ. ನೋಡಿ ಈ ಥರ ಎಲ್ಲನೂ ಒಂದೊಂದಾಗಿ ಹಾಕ್ಕೊಂಬಿಟ್ಟು ಬೇಗನೆ ಮಾಡ್ಕೊಂಬಿಡ್ಬೋದು ಬಿಡಿ. ಮಾಡಿ ಇಟ್ಕೊಂಬಿಡಿ. ಕ್ರಿಸ್ಪಿ ಬೇಕಾ ಹೆಂಗೆ ಬೇಕಾ, ಒಳಗಡೆ ಸಾಫ್ಟ್ ಇರುತ್ತೆ, ಮೇಲೆ ಕ್ರಿಸ್ಪಿ ಇರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ನೋಡಿದ ತಕ್ಷಣ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಏನಿಸ್ತು ಅಂತ ಹೇಳಿ ಮಾಡ್ಕೊಳ್ಳಿ.